ನಾನೊಂದು ಎರಡು ಮೂರು ಅಂಶ, ನನ್ನ ವೈಯಕ್ತಿಕ ಅಂಶನೂ ಕೂಡ ಇಲ್ಲಿ ಇಲ್ಲಿ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೇನೆ. ಹಿಂದುಳಿದವರಿಗೆ, ದಲಿತರಿಗೆ ಭಾರತೀಯ ಜನತಾ ಪಾರ್ಟಿ ಒಳಗೆ ಶಕ್ತಿ ತುಂಬಬೇಕು ಅಂತ ಹೇಳಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಮಾಡಿದ್ವಿ. ನಿಜಕ್ಕೂ ತುಂಬ ಸಂತೋಷದಿಂದ ಹಿಂದುಳಿದವರು, ದಲಿತರು, ಎಲ್ಲ ವರ್ಗದ ಬಡವರು, ಅದು ಲಿಂಗಾಯತರು ಇರ್ಬೋದು, ಬ್ರಾಹ್ಮಣರಿರ್ಬೋದು, ಒಕ್ಕಲಿಗರಿರ್ಬೋದು, ಎಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಬಂದರು. ಇದೊಂದು ದೊಡ್ಡ ಶಕ್ತಿ ಕರ್ನಾಟಕ ರಾಜ್ಯದಲ್ಲಿ ಬೆಳೀತಾ ಇದೆ ಅಂತ ಆದಾಗ ಸ್ವಾಭಾವಿಕವಾಗಿ ಪಕ್ಷದ ಎಲ್ಲ ನಾಯಕರು ಸಂತೋಷ ಪಡಬೇಕಾಗಿತ್ತು. ಆದರೆ ಕೇಂದ್ರದ ನಾಯಕರ ಹತ್ರ ಕಂಪ್ಲೇಂಟ್ ಹೋಗಿ ಅಮಿತ್ ಶಾ ಅವ್ರ ಹತ್ರ ಇದನ್ನು ನಿಲ್ಲಿಸಿದ್ಯಾಕೆ? ಇದು ಈ ನಿಮಿಷಕ್ಕೂ ನನ್ನ ಮನಸ್ಸಲ್ಲಿರೋಂಥ ಒಂದು ದೊಡ್ಡ ನೋವು. ಅದಿದ್ದಿದ್ರೆ, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮುಂದುವರೆದಿದ್ರೆ ಆ ಹಿಂದುಳಿದವರು, ದಲಿತರು, ಎಲ್ಲ ಸಮಾಜದ ಬಡವರು ದೊಡ್ಡ ಸಂಘಟನೆಯಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಈ ದುಸ್ಥಿತಿ ಪರಿಸ್ಥಿತಿ ಆಗ್ತಿರ್ಲಿಲ್ಲ. ಎರಡನೇದು, ನನ್ನ ಮೇಲೆ ಒಂದು ಆಪಾದನೆ ಬಂತು, ಸಂತೋಷ್ ಅನ್ನಂಥ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡ. ನಾನು ತಕ್ಷಣ ಕೇಂದ್ರದ ನಮ್ಮ ನಾಯಕರ ಒಪ್ಪಿಗೆ ಪಡೆದು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟೆ. ಆರು ಸ್ಥಾನ ಖಾಲಿ ಇತ್ತು ಎಂಟು ತಿಂಗಳಿಂದ. ಇದರಲ್ಲಿ ನಾನು ತಪ್ಪಿತಸ್ಥವನಲ್ಲ, ನಿರ್ದೋಷಿ ಅಂತ ಆದೇಶ ಬಂತು. ಆದೇಶ ಬಂದಿದ್ದ ಮಾರನೇ ದಿನನೇ ಮಾನ್ಯ ಯಡಿಯೂರಪ್ಪನವರು, ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಹೇಳಿಕೆ ಕೊಟ್ಟರು, ಇನ್ ಎರಡು ದಿನದಲ್ಲಿ ಈಶ್ವರಪ್ಪನವ್ರನ್ನ ನಾವು ಕ್ಯಾಬಿನೆಟ್ಗೆ ತಗೋತೀವಿ. ಕೊನೆ ತನಕ ಯಾಕೆ ತಗೊಂಡ್ಲಿಲ್ಲ? ನನ್ಗೆ ಇವತ್ತಿಗೂ ಅದು ಯಕ್ಷ ಪ್ರಶ್ನೆ. ಮೂರನೇದು, ಚುನಾವಣೆ, ವಿಧಾನಸೌಧ ಚುನಾವಣಾ ಸಮಿತಿನಲ್ಲಿ, ಆಯ್ಕೆ ಸಮಿತಿನಲ್ಲಿ ನೀವು ನಿಲ್ಲೇಬೇಕು ಅಂತ ಹೇಳ್ಕೊಂಡು ಬಹಳ ಒತ್ತಾಯ ಮಾಡಿದ್ರು. ನಾನು ಬೇಡ ಅಂತಂದ್ರು ಕೂಡ ಕೇಳಲಿಲ್ಲ. ಯಡಿಯೂರಪ್ಪನವ್ರು ಕೂಡ ವಿಧಾನಸೌಧದಲ್ಲಿ ಇರಲ್ಲ, ನೀವು ಇರಲೇಬೇಕು ಅಂದ್ರು. ಎಲ್ಲರ ಒತ್ತಡಕ್ಕೆ ಒಪ್ಪಿ ಆಯ್ತು ಅಂತ ನಾನು ಹೇಳಿದೆ. ನನ್ನ ಹೆಸರು ಒಂದೇ ಹೆಸರು ಶಿವಮೊಗ್ಗದಿಂದ ಕೇಂದ್ರಕ್ಕೆ ಹೋಯ್ತು. ನಾಳೆ ಸೀಟ್ ಅನೌನ್ಸ್ ಆಗಬೇಕು ಅನ್ನೋಂಥ ದಿನ, ಹಿಂದಿನ ದಿನ ಬೆಳಿಗ್ಗೆ ನನ್ನ ದೆಹಲಿಯಿಂದ ಫೋನ್ ಬಂತು. ನೀವು ಮತ್ತು ಜಗದೀಶ್ ಶೆಟ್ಟರ್ ಇಬ್ಬರು ಕೂಡ ಚುನಾವಣಾ ಇದರಿಂದ ಸ್ಪರ್ಧೆ ಮಾಡಬಾರ್ದು ಅಂತ. ಎರಡೇ ನಿಮಿಷಕ್ಕೆ ನಾನು ಪತ್ರ ಬರೆದೆ, ಆಯಿತು ಅಂತ. ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ಸೇರಿಕೊಂಡ್ರು, ಅವ್ರ ವಿಚಾರ ಬೇರೆ, ನಾನು ಅದಕ್ಕೆ ಹೋಗಲ್ಲ.